ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಬೆಳಗಿನ ಶುಭೋದಯ. Welcome to Ambika Santosh kutumba vlogs. ಈಗ ನಾವು ಆಫೀಸ್ ಹೊರಗೆ ಹೊರತೀನಿ. ಇದು ಡೇ ಟೂ ಅದ. ನಾವು ಹೊರತೀವಿ. ಹ್ಮ್ ಎಲ್ಲಿ ಹೊಲತ್ತೀವಿ ಮಮ್ಮಿ?
ಕುರುಕ್ಷೇತ್ರ.
ಕುರುಕ್ಷೇತ್ರ ಅದು ಅದ. ಎಲ್ಲದ ಮಮ್ಮಿ ಅದು?
ನನಗೂ ಅಷ್ಟು ಗೊತ್ತಿಲ್ಲ ಅಣ್ಣ.
ಅದು ನೆನಪಿಲ್ಲ. ಆದರೆ ನಮ್ಮ ಆಯಲ್ಲಿ ಇರ್ತೀವಿ.
ನಿಮ್ಮ ಆಯಿ ಎಲ್ಲಿ ಇರ್ತಿರು?
ದಾದಿನೇ ಇರ್ತಿತ್ತು.
ಕೋನ್ಸಿದಾದಿರಿ ಯಾಯೋ?
ಬಾಬಾ ದಾದಿ.
ಅಚ್ಚ, ಬಾಬಾ ದಾದಿ ಅಂದಿ.
ಹ್ಮ್ ಈಗ ನಾವು ಹೋಲತ್ತೀವಿ ಕುರುಕ್ಷೇತ್ರ.
ಹ್ಞೂ
ನೋಡ್ರಿ ಹೆಂಗಿರ್ತದ.
ಹ್ಞೂ ಹ್ಞೂ
ನಾ ಬಿ ಫಸ್ಟ್ ಟೈಮ್ ಹೋಲತ್ತೀನಿ.
ಹ್ಞೂ ನೀನು ತಿರ್ಗಾಡಿ ಬಂದಿದ್ದು ನಿಂಗೆ ಖುಷಿ ಆಯ್ತು, ಏನಾಯ್ತು? ಹಾಂ, ಏನು?
ಆರ ಒಂದು ದುಃಖ ಬಿ ಆಯ್ತು. ನೋಡಿ ಫ್ರೆಂಡ್ಸ್, ಮಮ್ಮಿ ಪಪ್ಪ ನಮಗ ಅಲ್ಲಿ ಮ್ಯೂಸಿಯಂ ಯಾವಾಗ ಒಯ್ದಿಲ್ಲ.
ಒಯ್ದಿಲ್ಲ?
ಹಾ.
ಮನಾರ್ ಸಲ ಒಯ್ದೀವಲ್ಲ.
ಅಚ್ಚಾ, ಅಂದ್ರೆ ಸಣ್ಣ ಇದ್ದಾಗ ಇದ್ದೀರೇನು ಇಷ್ಟಿದ್ದಾಗಲ?
ಹ್ಞೂ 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 ಹ್ಞೂ
ಆತ ನಾ ನಂಗೆ ಅಷ್ಟು ಗೊತ್ತು ನೆನಪಿರಲ್ಲ ಯಾರಿಗೆ ಬಿ ಅದು.
ಇತ್ತ ಸ್ಟಾರ್ಟಿಂಗ್ ಬ್ಲಾಗ ನಮ್ಮ ಸಾಬರ್ ಮಾಡ್ಯಾರ ನೋಡ್ರಿ. ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba. ಬರ್ರಿ, ಬ್ಲಾಗ್ ಇದ್ದಾಗ ಏನೇನಾಗ್ತದ ಏನೇನಿಲ್ಲ ಅಂತ ನೋಡಮ್ಮ ಅಂತ.
ನೋಡಮ್ಮಿ
ಈಗ ಸಾಬರುಗಳೀಗ ಹೊಂಟಾರ ನೋಡ್ರಿ.
ಕ್ಷೇತ್ರ.
ಈಗ ಇಬ್ರು ಅಣ್ಣದವ್ರೀಗ ಹೊಲಕತ್ತಾರ ನೋಡ್ರಿ. ಆರಾಮ್ಸೆ ಹೋಗಿ ಆರಾಮ್ಸೆ ಬರ್ರಿ, ಓಕೆ? ಆ ಚಿಕ್ಕು, ಆರಾಮ್ಸೆ ಹೋಗಿ ಆರಾಮ್ಸೆ ಬರ್ರಿ ಇಬ್ರು. ನೋಡಿ ಈಗ ನಮ್ಮ ಅಣ್ಣ ಹೊಂಟಾರ ನೋಡ್ರಿ. ಇಬ್ರು ಮಾವಾಳೆ ಇಬ್ರು ಹೊಂಟಾರ ನೋಡ್ರಿ. ಈಗ ಆರಾಮ್ಸೆ ಹೋಗಿ ಆರಾಮ್ಸೆ ಬರ್ರಿ, ಓಕೆ? ಅಲ್ಲಿ ಹೊಂಟಾರ ನೋಡ್ರಿ ಇಬ್ರು ಅಣ್ಣದವ್ರು. ನೋಡ್ರಿ ಈಗ ನಾನು ಚಾ ಬ್ರೆಡ್ ಹಾಕೊಂಡು ಕೆಸಿಂದ ಕೂತೀನಿ. ಯಾಕಂದ್ರೆ ಮುಂಜ್ ಮುಂಜಾನೆ ಹಾಲು ಸಿಕ್ಕಿದ್ದಿಲ್ಲ. ಯಾಕಂದ್ರೆ ದುಕಾನ್ ಬಂದಿದ್ದು ಅಲ್ರಿ. ಸಂತೋಷ, ಚಿಕ್ಕು ಮತ್ತಂದ್ರೆ ಪವನ್ ಅವ್ರು ಮೂರು. ಸಂತೋಷ ಅವ್ರ ಆಫೀಸ್ಗೆ ಹೋದ್ರು, ಪವನ ಚಿಕ್ಕು ಅಂದ್ರೆ ಕುರುಕ್ಷೇತ್ರ ಹೋಗ್ಯಾರ ನೋಡಕ್ಕೆ. ಏನೇನು ನೋಡಿ ಬರ್ತಾರೋ ಏನೇನು ಬಿಡ್ತಾರೋ ಗೊತ್ತಿಲ್ಲ. ಮತ್ತು ನಮ್ಮ ನಾದಿನಿ ಮಗ ಬಂದಾರಲ್ರಿ ಅವರು, ಮತ್ತಂದ್ರೆ ನಮ್ಮ ಇಕ್ಕಣಿನ ಮನ್ಕೊಂಡಾರ. ಒಂದು ಸ್ವಲ್ಪ ನಾ ಚಾ ಬ್ರೆಡ್ ತಿಲ್ಲತ್ತೀನಿ. ಯಾಕಂದ್ರೆ ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡ್ಕೊಳತ್ತೀನಿ, ಸ್ವಲ್ಪ ಕೆಲಸಗಳವ, ಅವೆಲ್ಲ ಮುಗಿಸ್ಕೋಬೇಕು. ಸುಮ್ಜ ಹೊಟ್ಟೆ ಹಾಯ್ಕೋಬೇಕು ಕೆಸಿನ ನಾನು ಒಂದು ಸ್ವಲ್ಪ ಏನಾರೇ ತೊಗೋಬೇಕಂತ ಚಾ ಬ್ರೆಡ್ ಹಾಯ್ಕೊಂಡು ನೋಡ್ರಿ. ಬರೆಲ್ಲವ್ರು ಕಲ್ತ್ ಕೆಸಿನ ಚಾ ಬ್ರೆಡ್ ತಿನ್ನಂಬ್ರಿ ಅಂತ. ನೋಡ್ರಿ ಈಗ ಕೂಲರ್ ಅದ ನೋಡೋದು, ರಿಪೇರಿ ಕೊಟ್ಟು ಕಳ್ಸೀನಿ. ಮಿಕ್ಕು ಮತ್ತಂದ್ರೆ ನಮ್ಮ ನಾದಿನಿ ಮಗ ಇಬ್ರು ಒಯ್ದಾರ. ಇವಿಷ್ಟು ಬಟ್ಟೆ ನಾವ ನೋಡ್ರಿ, ಎಲ್ಲ ಜಾಡ್ಸಿ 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 ಎಲ್ಲ ಒಯ್ದ ಕೇಸಿನ ಛತ್ ಮ್ಯಾಗ ಹಾಕ್ಬೇಕಲ್ಲಕತ್ತೀನಿ. ಜಗ್ಗಿ ಅಂದ್ರೆ ಜಗ್ಗಿ ಕೆಲಸಗಳವ. ಈಗ ನಮ್ದು ಎಲ್ಲರದು ಊಟ ಅಂತೂ ಎಲ್ಲ ಆಗ್ಬಿಟ್ಟದ. ಬಿಸಿ ಬಿಸಿ ರೈಸ್ ಮಾಡಿಬಿಟ್ಟಿದ, ಮೊಸರು ಹಿಂಡಿ ಎಲ್ಲರೂ ಕಲ್ತ್ ಕೇಸಿಂದ ಉಂಡ್ಬಿಟ್ವಿ. ಸುಮ್ಮನೆ ಮತ್ತೆಲ್ಲ ಮಾಡಮ್ ಬ್ಯಾಡಕ್ಕ ಅನ್ಲತ್ತನ್. ಮತ್ತು ಅಪ್ಪಿ ಎಲ್ಲ ಇವೆಲ್ಲ ಜಾಡಿಸ್ಕೊಂಡಿನಿ, ಎಲ್ಲ ಮಾಡ್ಕೊಂಡಿನಿ, ಕಸ ಗುಡಿಸ್ಕೊಂಡಿನಿ. ಈಗ ಒಂದು ಕೆಲಸ ಮಾಡ್ಬೇಕತ್ತೀನಿ ಅಂದ್ರೆ ಈಗ ಬೇಕಾಗಿ ಬಟ್ಟೆ ಇಟ್ಕೊಂಡು ಬ್ಯಾಡಾಗಿ ಇಸು ಏನು ಮಾಡ್ಬೇಕತ್ತೀನಿ, ಎಲ್ಲ ಗಂಟು ಗಂಟು ಮ್ಯಾಗ ಇಟ್ಬಿಡ್ಬೇಕಂತಲ್ಲತ್ತೀನಿ. ರೂಮ್ ಚೇಂಜ್ ಮಾಡೋ ದಿನ ಯಾವಾಗ ಹತ್ತದೋ ಏನೋ ಅನ್ಸುತ್ತೋ ಗೊತ್ತಾಗಲ್ಲ ಆಗ್ಯದ ನೋಡ್ರಿ. ಫಿಲಾಲ್ ಅಂತೂ ಎಲ್ಲ ಸಾಮಾನುಗಳು ಅಸ್ತ ವ್ಯಸ್ತ ಆಗಿ ಮನೆಯಾಗ ಜಾಗ ಇಡ್ಲ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಇಡ್ಲಕತ್ತೀವಿ ನೋಡ. ಅರ್ಧ ಅಂತೂ ಈಗ ಅಲ್ಲಿ ಕಿಚನ್ಯಾಗ ತುರ್ಕೀನಿ. ಯಾಕಂದ್ರೆ ಸಾಮಾನು ಬುಕ್ಕಳು ಆಲಕತ್ತವ್ರಿ ಯಾಕೋ ಈ ಕಡೆ ಈ ಕಡೆ ಹಂಗಂತ ಕೆಸಿಂದ ಎಲ್ಲ ಆಗ್ಯದ. ಬಾಂಡೆನೂ ತೊಳೆದ್ಬಿಟ್ಟಿನಿ, ಎಲ್ಲ ಇಟ್ಟಿನಿ. ಈ ಶೇಂಗಾ ಇದು ಇಲ್ಲಿ ಒಣಗಕ್ಕೆ ಹಾಕೀನಿ. ಪ್ಲಸ್ ಅಂದ್ರೆ ಇದು ಏನಂತಾರೆ, ಇದು ಕೂಲರ್ ಈ ಕಡೆ ಎಲ್ಲ ತೆಗೆದು ಇಟ್ಬಿಟ್ಟಿನಿ. ಅವ್ರು ಒಯ್ದಾರ ಕೂಲರ. ಓ, ಇದು ಬರಲ್ಲ ಹೇಗ್ಯದಲ್ಲ ಬಾಗಲ.
ಕೆಲಸನೇ ಕೆಲಸ ಅದ ನೋಡ್ರಿ. ಲ್ಯಾಪ್ಟಾಪ್ ಚಾರ್ಜರ್ ಒಂದು ಸಂತೋಷ ಒಯ್ದು ಬಿಟ್ರೆ ಅದು ಅದ್ರಾಗ ಚಾರ್ಜೇ ಇಲ್ಲ. ಇದಕ್ಕೆ ನೋಡಮ್ ರಿಪೇರಿ ಐತದ, ಇದಕ್ಕೂ ರಿಪೇರಿ ಮಾಡ್ಬೇಕಂತ ಅಲ್ಲತ್ತೀನಿ. ಇದು ಆತದೋ ಆಗಲ್ಲೋ ಗೊತ್ತಿಲ್ಲ, ನೋಡಮ್ರಿ ಏನೇನು ಆಗ್ತದ ಏನೇನಿಲ್ಲ. ಇದ್ರದ್ದು ರಿಪೇರಿ ಮಾಡಮ್ ಸ್ವಲ್ಪ ಇದಕ್ಕೆ. ಏನಾಗಳು ಇನ್ನೊಂದು ಅಬ್ಸರ್ವ್ ಮಾಡಿಲ್ಲ ಈಗ ನಮ್ಮ ಸಂತೋಷ್ ಅವ್ರು ಉಲ್ಟಾ ಆಗ್ಯಾರ ನೋಡ್ರಿ ಈಗ. ಅದು ಯಾವುದೋ ಡೈಲಾಗ್ದಾಗ ಅನ್ನಲ್ಲ ಹಿಂಗೀಗ ಉಲ್ಟಾ ಆಗ್ಯಾರ ನೋಡ್ರಿ ಅಂದಂಗೆ. ಇದಕ್ಕೆ ಪಟ ಪಟ ರಿಪೇರಿ ಮಾಡಮ್ ಬರ್ರಿ ಈಗ. ನೋಡ್ರಿ ಇದಕ್ಕೆ ನಾ ಜುಗಾಡ್ ಮಾಡೀನಿ ನೋಡ್ರಿ, ಜುಗಾಡ್ ಈಗ ಮಸ್ತನತ್ತ ಜುಗಾಡ್ ಮಾಡಿದಕ್ಕೆ ವಾಪಸ್ಸೇ ರಿಪೇರಿ ಮಾಡೀನಿ ಇದಕ್ಕೆ. ಇದು ಇನ್ನು ಎಲ್ಲಿ ತನಕ ನಡೀತದೋ ಏನೋ ಗೊತ್ತಿಲ್ಲ, ಫುಲ್ ತತ್ಕಾಲ ಪೂರ್ತಿ ಹಾಕ್ರಿ ಇದಕ್ಕೆ ಯೂಸ್ ಮಾಡ್ಬೇಕಂತ ನನ್ನ ಪ್ಲ್ಯಾನ್. ಅದಕ್ಕೆಲ್ಲ ಚಂದ ಒರೆಸ್ತೀನಿ. ಇದಕ್ಕೆ ಏನು ಮಾಡೀನಿ ಅಂದ್ರೆ ಇಲ್ಲಿ ನೋಡ್ರಿ ಈಗ ಫೆವಿಕಾಲ್ ಹಚ್ಕೆಸಿನ ಅಂಟ್ಸೀನಿ ನೋಡ್ರಿ. ಈಗ ಪೂರಾನೇ ಮುರಿದೋಗಿತ್ತು, ನೆಟ್ ಹೊರಗೆ ಬಂದದ, ಎಲ್ಲಿದ್ದದ ನನಗೆ ಗೊತ್ತಾಗಲ್ಲ ಆಗ್ಯದ ನೋಡ್ರಿ. ಬಟ್ ಎಲ್ಲಿದದ ಎಲ್ಲಿದದ ನನಗೆ ಗೊತ್ತಿಲ್ಲ. ಬಟ್ ಇದಕ್ಕೆ ಏನು ಮಾಡೀನಿ ಅಂದ್ರೆ ಈಗ ಫೆವಿಕಾಲ್ ಹಚ್ಬಿಟ್ಟಿನಿ ನೋಡ್ರಿ ನಾ. ಇಲ್ಲೆಲ್ಲ ಇವು ಬಡ ಬಡ ಸಾಫ್ ಮಾಡ್ತೀನಿ ಈಗ ಫಟಾಫಟ್.
ಈಗ ನಮ್ಮ ಮಮ್ಮಿ ಮನೆ ಕ್ಲೀನ್ ಮಾಡ್ತಾಳ. ಅಲ್ಲಿ ಕೂಲರ್ ಇತ್ತು, ಕೂಲರ್ ಅವ್ರ ರಿಪೇರಿದವ್ರು ತೊಗೊಂಡೋಗ್ಯಾರ. ಅದಕ್ಕೆ ಮಮ್ಮಿಗೆಲ್ಲ ಕ್ಲೀನ್ ಮಾಡ್ಲತ್ತಾಳ. ಇಲ್ಲಿ ನೋಡ್ರಿ ಗಾಯ್ಸ್.
ನೋಡ್ರಿ ನಾ ಮಾಡಕತ್ತೀನಿ ಚುರ್ವಾ. ನಮ್ಮ ಕಡೆಗೆ ನಾವು ಚುಡುವ ಬಿ ಅಂತೀವಿ, ಖಾರ ಬಿ ಅಂತೀವಿ ನೋಡ್ರಿ. ಸುಮ್ ಸಿಂಪಲಾಗಿ ಮನೆ ಹ್ಯಾಂಗೆ ಮಾಡಬೇಕು ಹಂಗೆ ಮಾಡಕತ್ತೀನಿ ನೋಡ್ರಿ. ಅದಕ್ಕೆ ನಾ ಏನೇನು ತೊಗೊಂಡಿನ, ಅಳ್ಳ ತೊಗೊಂಡಿ ನೋಡ್ರಿ, ಸಾಸ್ವೆ ತೊಗೊಂಡಿನಿ, ಜೀರಿಗೆ ತೊಗೊಂಡಿನಿ, ಕರ್ಬೇವು ತೊಗೊಂಡಿನಿ, ಸ್ವಲ್ಪ ಕೊತ್ತಂಬರಿ ಅವ ರೀ, ಒಣ ಕೊತ್ತಂಬರಿ ಐತಿ, ಪುಟಾಣಿ ತೊಗೊಂಡಿನಿ ರೀ, ಶೇಂಗಾ ತೊಗೊಂಡಿನಿ ರೀ, ಮತ್ತು ಅರಿಶಿಣ, ಉಪ್ಪು ಮತ್ತು ಖಾರದ ಪುಡಿ ತೊಗೊಂಡಿನಿ. ಇಲ್ಲಿ ಏನಾಗ್ಯದ ಅಂದ್ರೆ ಈಗ ಎಣ್ಣೆ ಗರಂ ಆಗ್ಯದ ನೋಡ್ರಿ. ಇದ್ರಾಗ ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಇವು ಮೂರು ಸಾಮಗ್ರಿಗಳಿಗೆ ಈಗ ಇದ್ರೊಳಗೆ ಹಾಕ್ಲತ್ತೀನಿ ನೋಡ್ರಿ. ಸುಮ್ ನನಗೆ ಹ್ಯಾಂಗೆ ಬರ್ತದ ನಾ ಹ್ಯಾಂಗೆ ತೋರಿಸ್ಲತ್ತೀನಿ ರೀ. ಜಾಸ್ತಿ ಏನು ಎಕ್ಸ್ಪರ್ಟ್ ಏನಿಲ್ಲ, ನಾ ಬಂದಂಗೆ ತೋರಿಸ್ಲತ್ತೀನಿ ನೋಡ್ರಿ. ನನಗೆ ಹ್ಯಾಂಗೆ ಬರ್ತದೆ ಹಂಗೆ ತೋರಿಸ್ಲತ್ತೀನಿ. ಇದೊಂದು ಜರಾನಿ ಫ್ರೈ ಅಲ್ಲಿ ಅದು ಆಗೋಣ ಏನು ಮಾಡ್ತೀನಿ ಅಂದ್ರೆ ಇದ್ರಾಗ ಶೇಂಗಾ ಹಾಕ್ತೀನಿ ನೋಡ್ರಿ. ಇದ್ರೊಳಗೆ ಈಗ ನೋಡ್ರಿ ಇದ್ರಾಗ ಈಗ ನಾ ಶೇಂಗಾ ಹಾಕೊಂಡಿನಿ, ಒಂದು ಸ್ವಲ್ಪ ಶೇಂಗಾ ಇದು ಫ್ರೈ ಅಲ್ರಿ. ಆಮ್ಯಾಗ ಇದ್ರಾಗ ನಾ ಏನು ಮಾಡ್ತೀನಿ ಅಂದ್ರೆ ಪುಟಾಣಿ ಮತ್ತಂದ್ರೆ ಇವೆಲ್ಲ ಖಾರ ಗಿರ ಎಲ್ಲ ಹಾಕ್ಯಸಿಂದ್ರ ಮಿಕ್ಸ್ ಮಾಡ್ಕೆಸಿಂದ್ರ ಇದ್ರಾಗ ಗ್ಯಾಸ್ ಬಂದ್ ಮಾಡಿ ಏನು ಮಾಡ್ತೀನಿ ಅಂದ್ರೆ ನಾ ಅಳ್ಳು ಹಾಕ್ಬಿಡ್ತೀನಿ ನೋಡ್ರಿ. ಇದ್ರಾಗ ಬಸ್ ಸಿಂಪಲ್ ಆಗಿ ಆಗ್ತದ ನೋಡ್ರಿ, ಬಕ್ಕು ಝಟ್ಪಟ್ ಆಗಂತ ಚುಡವಾದ ನೋಡ್ರಿ ಇದು. ಇದ್ರ ಫ್ರೈ ಅಲ್ರಿ ಸ್ವಲ್ಪ. ನಾ ಇದ್ರಾಗ ಪುಟಾಣಿ ಮತ್ತಂದ್ರ ಕರಿಬೇವು ಎರಡು ಹಾಕ್ಬಿಟ್ಟೆ ನೋಡ್ರಿ. ಇದು ಎರಡು ಹಾಕೀಗ ಮಸ್ತನತ್ತೀಗ ಮಿಕ್ಸ್ ಮಾಡ್ಕೊಂಡಿನಿ. ಈಗ ನಾ ಏನು ಮಾಡಕತ್ತೀನಿ ಇದ್ರಾಗ ಅಂದ್ರೆ ಇವು ಮೂರು ಈಗ ಉಪ್ಪ ಖಾರ ಮತ್ತಂದ್ರ ಅರಿಶಿಣ ಹಾಕ್ಲಕತ್ತೀನಿ. ಹಾಕಿ ಏನು ಮಾಡ್ತೀನಿ ಅಂದ್ರೆ ಗ್ಯಾಸ ಬಂದ್ ಮಾಡ್ಬಿಡ್ತೀನಿ ನೋಡ್ರಿ. ಈಗ ಇದ್ರಾಗ ಅಳ್ಳು ಹಾಕಿ ಗರ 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 ತಿರ್ಗಿಸ್ತಾಮ್ರಿ ಈಗ.
ಇದಕ್ಕೆ ಅಳ್ಳು ಹಾಕಿ ತಿರುಗಿಸ್ತೀನಿ ಈಗ. ನೋಡ್ರಿ, ಇದ್ರಾಗ ಈಗ ನಾ ಅಳ್ಳು ಹಾಯ್ಕೊಲಕತ್ತೀನಿ. ನಮಗೆ ಎಷ್ಟು ಬೇಕು ಅಷ್ಟು ಅಳ್ಳು ಹಾಯ್ಕೊಲತ್ತೀನಿ ನೋಡ್ರಿ. ನೋಡ್ರಿ, ಈಗ ಇದಕ್ಕೆ ಎಲ್ಲ ಅಳ್ಳು ಹಾಯ್ಕೊಂಬಿಟ್ಟಿನಿ ನಂಗೆ ಎಷ್ಟು ಬೇಕಷ್ಟು. ಈಗ ಇದಕ್ಕೆ ನಾ ಏನು ಮಾಡ್ತೀನಿ ಅಂದ್ರೆ ಈಗ ತಿರ್ಗಸಕತ್ತೀನಿ ನೋಡ್ರಿ. ಗರಂ ಇರ್ತದಲ್ರಿ ಬೊಗಣಿಗೆ, ನೀವು ಏನ್ರ ಹಿಂಗೆ ಪಕ್ಕಡ್ ಗಿಕ್ಕಡ್ ಹಿಡ್ಕೋರಿ, ಚಂದ ಹಿಡ್ಕೊಂಡು ಗರ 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 ಹಿಂಗೆ ತಿರ್ಗಿಸ್ಬೇಕು ನಾವು. ನಂಬಲ್ಲಿ ಇದೇ ಲಾಸ್ಟ್ ದೊಡ್ಡದದ, ಇದಕ್ಕಿಂತ ದೊಡ್ಡದು ನಮ್ಮ ಮನ್ಯಾಗ ಏನೂ ಇಲ್ಲ, ಅದಕ್ಕೆ ನಾ ಇದ್ರಾಗೆ ಹಾಕೀನಿ ನೋಡ್ರಿ. ಜಟ್ಪಟ್ ಆದಂತ ಚುಡುವ ರೆಡಿ, ಖಾರ ರೆಡಿ ಆಗ್ಯದ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಚುಡುವ ಅದ ನೋಡ್ರಿ ಇದು. ನಮ್ಮ ಕಡೆಗೆ ನೋಡ್ರಿ ಇದು ಫೇಮಸ್ ನೋಡ್ರಿ. ಚಾ ಜೊತೆ ಆಯ್ತು, ಸುಮ್ ಟೈಮ್ ಪಾಸ್ ಮಾಡಕ ಫುಲ್ ಫೇಮಸ್ ಅದ ನೋಡ್ರಿ ಇದು. ಈಗ ಝಟ್ಪಟ್ ಚುಡುವ ರೆಡಿ ಆಗ್ಯದ, ಬರ್ರಿ ಅವ್ರ ತಿನ್ನಮಂತ. ನೋಡ್ರಿ, ಈಗ ಮಿಕ್ಕೋಣಗೋಸ್ಕರ ಪ್ಲೇಟ್ನಾಗ ಹಾಕೀನಿ, ಮತ್ತಂದ್ರೆ ಈಗ ಉಳ್ಳಾಗಡ್ಡಿನೂ ಹಾಕೀನಿ. ಈಗ ಹೋಗ್ಕೇಸಿನ್ರ ನಮ್ಮ ಅಣ್ಣಗ ಕೊಡಂಬರ್ರಿ ಮಿಕ್ಕು. ಟೆಂಟಣ ಮಿಕ್ಕು ಹೇಳಿ, ಟೇಸ್ಟ್ ಹೆಂಗಾಗ್ಯದ ಹೇಳಮ್ಮ.
ನಾನು
ಹ್ಞೂ, ತಿಂದೇಳು. ಹ್ಞೂ, ಟೇಸ್ಟ್ ಹೆಂಗಾಗ್ಯದ? ಫುಲ್ ಭಾರಿ ಅದ, ಒಂದು ಫುಲ್ ಟೇಸ್ಟ್ ತಗೋತ ನೋವ.
ಹ್ಮ್
ಹ್ಞೂ, ಖರೆ ಖರೆ ಹೇಳು. ಇನ್ನೊಂದು ಇನ್ನೊಂದು ಬಡಿ ತಿಂದೇವು.
ಕರೆಕ್ಟ್ ಸಂದ್ರ
ಚಂದಾಗ್ಯದ? <laughs>
ಕರೆಕ್ಟ್ ಹಂಗ.
ಹಾಂ, ತಿನ್ನು ತಿನ್ನು. ಖಾರ ಆಗ್ಯದೇನು?
ಹ್ಮ್.
ಬರಬರ ಆಗ್ಯದಲ್ಲ? ಸರಿ, ತಿನ್ನು.
ನೋಡಿ ಫ್ರೆಂಡ್ಸ್, ಈಗ ನಾವ್ ಬಂದಿ ಕುರುಕ್ಷೇತ್ರ. ನಮಗ್ ಬಸ್ ಮತ್ ಮೆಟ್ರೋ ತೋರ್ಸ್ಲಕ್ಕಾಗಿಲ್ಲ, ಯಾಕಂದ್ರೆ ಭಾಳ ರಶ್ ಇತ್ತು. ಮತ್ ಯಾರ್ದು ಫೋನ್ ಬಿ ಕಳುವು ಆಗಿತ್ತು, ಅದಕ್ಕೆ ನಾವ್ ಫೋನ್ ಹೊರಗೆ ತೆಗ್ದಿಲ್ಲ. ಈಗ ಬಂದಿ ಕುರುಕ್ಷೇತ್ರ ಎಂಟರ್ ಆಗಿವಿ. ಭಾಳ ಹಸು ಆಲತ್ತಿತ್ತು, ಅದಕ್ಕೆ ಊಟ ಮಾಡ್ಲಕ್ ಬಂದಿದ್ ಧಾಬಾ ಸೆಂಟರ್. ಈ ಕುರುಕ್ಷೇತ್ರದ ಮುಂದೆ ಏನೇನ್ ಆತದ ನೋಡಂ ಬರ್ರಿ. ನೋಡಿ ಫ್ರೆಂಡ್ಸ್, ಈಗ ಛೋಲೆ ಭಟೂರೆ ಬಂದವ, ನಾವ್ ತಿನ್ಲತ್ತೀವಿ ಛೋಲೆ ಭಟೂರೆ. ನೋಡ್ ಹ್ಯಾಂಗ್ ಇರ್ತದ ಟೇಸ್ಟ್ ನೋಡಕ್ ಬರ್ರಿ. ಹ್ಮ್ ಭಾಳ ಚಂದ ಅದ ನೋಡಿ. ನೋಡಿ ಫ್ರೆಂಡ್ಸ್, ಫೈನಲಿ ಈಗ ನಾವ್ ಬಂದೀವಿ ಕುರುಕ್ಷೇತ್ರ. ನೋಡ್ರಿ ಹ್ಯಾಂಗದ, ಮತ್ತ್ ಇಲ್ಲಿ ಗುಡಿ ಅದ ನೋಡ್ರಿ. ನಾವ್ ಗುಡಿ ಒಳಗ್ ಹೋಗ್ತೀವಿ, ಹೋಗಂಬರ್ರಿ.
ತೋರಿಸ್ಕೋತ ಹೇಳು. ಹಾಂ.
ನೋಡ್ರಿ ಫ್ರೆಂಡ್ಸ್, ನಾವ್ ಬಂದೀವಿ ಕುರುಕ್ಷೇತ್ರ ಸೈನ್ಸ್ ಸೆಂಟರ್. ನೋಡ್ರಿ ಹಳೆ ಕಾಲದ ಅದ ಇದು.
ನೋಡಿ ಕಡೆ.
ಇಲ್ಲಾಗಿತ್ತು ಮಹಾಭಾರತ್. ಇದು ಕೃಷ್ಣದು ಮೂರ್ತಿ ಅದ. ಮತ್ತ ಅವ ಯಾರಿದ್ದ ಮಾಮ?
ಅರ್ಜುನ್.
ಎಸ್, ಕೃಷ್ಣ ಅರ್ಜುನ್ಗೆ ಏನೋ ಹೇಳತ್ತಿದಕ್ಕೆ ಹಂಗ ಹಿಂಗ್ ಮಾಡ್ಬೇಕು. ಇಲ್ಲೇ ಆಗಿತ್ತು ಯುದ್ಧ, ಫೈಟ್ ಆಗಿತ್ತು, ವಾರ್.
ब्रह्म सरोवर के पावन तट पर कुरुक्षेत्र विकास बोर्ड आप सभी श्रद्धालुओं का हार्दिक अभिनंदन करता है।
ತಿರುಪತಿಗೆ ಬಂದೀವಿ, ಬರ್ರಿ ಹೋಗೋಣ. Oh my God. ಜಯ ಶ್ರೀ ಕೃಷ್ಣ. ಸೀರೆ ನೋಡ್ರಿ ಎಷ್ಟು ಉದ್ದವ. Oh my God.
Blog.
ನೋಡ್ರಿ, ಮತ್ತೆ ನಾವು ವಾಪಸ್ಸೇ ಹೊರಗೆ ಹೊಂಟಿವಿ. ಏನೇನು ಕೆಲಸ ಮಾಡ್ಬೇಕಿತ್ತು ಎಲ್ಲ ಕೆಲಸ ಮುಗಿಸ್ಕೊಂಡಿವಿ. ಅದೊಂದು ಬಟ್ಟಲು ಉಳಿದ್ಬಿಡ್ತಾ, ಯಾಕಂದ್ರೆ ಮಿಕ್ಕು ಒಂದು ಸ್ವಲ್ಪ ಅನ್ನ ಉಣ್ಣೋಣ ಹಂಗೆ ಕೇಸಿಂದ ಚಪಾತಿ ಮಾಡ್ಬೇಕಲ್ಲಕತ್ತೀನಿ. ಎಲ್ಲ ರೆಡಿ ಮಾಡ್ಕೊಂಡು ಕೇಸಿಂದ ಇಟ್ಬಿಟ್ಟಿನಿ. ಈಗ ಹೊರಗೆ ಹೋಗ್ಲಕತ್ತೀವಿ ಸ್ವಲ್ಪ ಸಾಮಾನು ತರ್ಲಕ್ಕ. ಏನಾರ ಪಲ್ಯ ಇಲ್ದ್ರೆ ಏನಾರ ತರಕಾರಿ ತೊಗೊಂಡು ಬರ್ಬೇಕಂತ ಅಲ್ಲತ್ತೀವಿ. ಇವು ಸಾಮಾನುಗಳ್ರಿ ಯಾಕೋ ಆಲಾರ್ ಹೋಲಾರ್ ಮಾತಾಗ್ಬಿಟ್ಟವ. ಒಂದಿಷ್ಟು ಬಟ್ಟೆ ಇದ್ದು ಒಂದಿಷ್ಟು ಬಟ್ಟೆ ಗಿಟ್ಟಿ ಒಗದ್ ಬಿಟ್ಟಿನಿ ಎಲ್ಲ ಶಿಸ್ತನತ್ತ. ಯಾಕೋ ನೋಡ್ರಿ ಬರೀ ಸುಸ್ತಿ ಅಲ್ಲತ್ತದ. ಇಲ್ಲಿ ಡೆಲ್ಲಿಗೆ ಬಂದ್ರೆ ಬರೇ ನಂದು ಇದೇ ನೋಡ್ರಿ, ಬರೀ ಸುಸ್ತಿ ಸುಸ್ತಿ ಪುಸ್ತಿ ಅನ್ನೋದೇ ಇದೇ ನಡೀತದ ನೋಡ್ರಿ ನಂದು. ಸೊ ಈಗ ಬಡ ಬಡ ಹೋಗಿ ಮಾರ್ಕೆಟ್ಗೆ ಹೋಗಿ ಬರಾಮ್ ಬರ್ರಿ. ನಮ್ಮ ಅಣ್ಣದವರು ಇದಕ್ಕೆ ಹೋಗ್ಯಾರ, ಅವರು ಕುರುಕ್ಷೇತ್ರ ಹೋಗ್ಯಾರ. ಅವ್ರು ಏನ ಏನೇನು ನಡ್ಸ್ಯಾರ, ಅವ್ರು ಏನ ಏನೇನು ಮಾಡಕತ್ತಾರೋ, ಅವ್ರು ಯಾವಾಗ ಬರ್ತಾರೋ ಅದು ಭೀ ನಮ್ಗಿನ್ನ ಗೊತ್ತಿಲ್ಲ ನೋಡ್ರಿ. ಎಲ್ಲಿ ಹಾಕಿದ್? ಏ ಹಿಡಿಯೋದು ಅದು, ನೀ ಹಾಕ್, ನೀ ಚಾವಿ ಹಾಕು, ನಾ ಹಿಡ್ಕೋತೀನಿ ತಾ. ನೀ ಹಾಕ್, ಅದು ಹಾಕೋದು. ಬಾಗಿಲು ಮುಚ್ಚ ಫಸ್ಟ್, ಅದು ಮುಚ್ಚ. ಈಗ ನಮ್ಮ ಇಕ್ಕೋಣ ಚಾವಿ ಹಾಕಕತ್ತಾನ ನೋಡ್ರಿ. ನಮ್ಮ ಇಕ್ಕು ಚಾವಿ ಹಾಕಕತ್ತಾನ್ರಿ. ಸಾವ್ಕಾಸ್, ಇದು ಒಂದೇ ಹಾಕ್ಬಿಡು ಸಾಕು. ಹ್ಞೂ, ಇದು ಒಂದೇ ಹಾಕು.
ಮಕ್ಕೊಂಡಿದ್ವಿ. ಏ ನೋಡಲ್ಲ, ಅದು ಚಂದ ಒತ್ತಬೇಕದು, ಮ್ಯಾಗಿ ನಿಂತ ಒತ್ತಬೇಕು ಅದಕ್ಕ.
ಮ್ಯಾಗಿಲಿಂದ
ಆ ಎಲ್ಲಿಗ ಅದು ಒತ್ತಿಲ್ಲಗ, ಹೋಗಿಲ್ಲದು ಒಳಗ. ಆಗ ಚಂದ ಹಿಡಿಬೇಕು ಅದಕ್ಕೆ, ಮ್ಯಾಗಿ ನಿಂತ ಒತ್ತ ಹಿಂಗ. ಹಾ ಹಂಗ ಇವರಿಗೆಲ್ಲ ಕಲಸ್ಬೇಕ್ರಿ ಇವ್ರಿಗೆ. ಈಗ ಊಟ ಅದು ಮಾಡಿ ಮಕ್ಕೊಂಡ್ವಿ. ಮಕ್ಕೊಂಡೆದ್ದು ಎಲ್ಲ ಬಟ್ಟೆ ಗಿಟ್ಟಿ ಒಗ್ದ ಹಿಟ್ಟು ನಾದ್ಕೊಂಡು ಸ್ನಾನ ಅದು ಮುಗಿಸ್ಕೊಂಡು ಮಾಡ್ಕೊಂಡು ಈಗ ಮಾರ್ಕೆಟ್ ಕೊಂಟೀವಿ ನೋಡ್ರಿ. ಹಾಕ್ ನೋಡಮ್ ಚಾವಿ ಈಗ ನೀ ಈ ಚಾವಿ ಹಾಕೋದು ಕಲ್ ಬರಲಾಗ್ಯದ ನೋಡ್ರಿ. ಎತ್ಲಾರ್ದಂತ ಮಾತಾಡ್ತಾನ ಏನು ಸರಿ ಹಿಡಿ.
कितना लाख कोशिश के बाद भी नीचे नहीं हो रहा।
ಏನ್ ಲಾಕ್ ಕೋಶಿಶ್ ಕಿ. ಇದಕ್ಕೆ ಹಿಂಗ ಇರ್ತದ ನೋಡು, ಇದಕ್ಕೆ ಹಿಂಗ್ ಹಿಡಿದು ಹಿಂಗ್ ಒತ್ತಬೇಕು.
हाँ हाँ हाँ
ಇವು ಮ್ಯಾಗಿ ನಿಂತ ಹಿಂಗ ಹಾಕ್ಬೇಕು ಚಾವಿ. ಈಗ
हाँ
ದನ ನಡಿ.
ಚಲೋ ಚಲೇ.
ಇಲ್ಲಿ ನೋಡ್ರಿ ಈಗ ಮಿಕ್ಕೋಣ ಏನ್ ಮಾಡಕತ್ತಾನಂದ್ರ ಐಸ್ ಕ್ರೀಮ್ ತಗೋಲಕತ್ತಾನ ನೋಡ್ರಿ. ಯಾಕೋ ನನ್ನ ಕಾಟ್ ಕಾಟ್ ಹತ್ತದಂಗ ಆತ ಮಿಕ್ಕು. ಯಪ್ಪ ಗುಲ್ಫಿ ಇಲ್ಲ ಅಂತ್ರಿ ಅಂಕಲ್ ಬಲ್ಲಿ. ನೈ ನೈ ದೋ they ದೋ. ಹಾ ಚಲೋ ತಗೊಂಡು ನೋಡ್ರಿ ಅಣ್ಣ ಐಸ್ ಕ್ರೀಮ್. ಬರ್ರಿ. ಇಲ್ಲಿ ಚಿಕನ್ ತೊಲತ್ತಿ ನೋಡ್ರಿ, ಇಲ್ಲಿ ಚಿಕನ್ ಕಟ್ ಮಾಡಕತ್ತಾರ. ನಾ ಏನ್ ಮಾಡಕತ್ತೀನಿ ಅಂದ್ರೆ ಕೂತೀನಿ ನೋಡ್ರಿ. ಯಾಕೋ ನನಗೆ ಎಲ್ಲಿ ಒಂದ್ ಸೊಮ್ ಸುಸ್ತಾದಂಗ ಆಗ್ಲಕತ್ತದ ನೋಡ್ರಿ, ಅದಕ್ಕೆ ಸುಮ್ ಕೂತಿ ಬಿಟ್ಟೇನಿ. ಊರಾಗಿದ್ದ ಫುಲ್ ಆಕ್ಟಿವ್ ಆಗಿ ಓಡಾಡ್ಕೋತಿರ್ತೀನಿ, ಕುಣ್ದಾಡ್ಕೋತಿರ್ತೀನಿ ರೀ. ಆದ್ರೆ ಡೆಲ್ಲಿಗೆ ಬಂದ್ವಾಗ ಫುಲ್ ಬ್ಯಾಟ್ರಿ ಲೋ ಅಂತಾರಲ್ಲ, ಹಂಗಾಗ್ಬಿಡ್ತಾವ ನೋಡ್ರಿ ನಾನು. ಅಲ್ಲಿ ಕೋಳಿಗಳು ಅವ, ನಿಂದ್ರ ಕೋಳಿಗಳು ತೋರಿಸ್ತೀನಿ ನಿಮಗೆ. ಅಲ್ಲಿ ನೋಡಿ ಕೋಳಿ ಹೆಂಗವ, ಕೋಳಿ ನೋಡಲಿ ಆಗ್ಯಾವ. ನಮ್ದು ಚಿಕನ್ ತಗೋದಾಯ್ತು ನೋಡ್ರಿ. ಈಗ ನಮ್ಮ ಇಕ್ಕೋಣ ಐಸ್ ಕ್ರೀಮ್ ತಿನ್ಲತ್ತನ್ರಿ, ನಾ ಫ್ರೂಟಿ ಕುಡ್ಲಿಕತ್ತೀನಿ ನೋಡ್ರಿ. ಹ್ಮ್
ನೋಡ್ರಿ ಗಾಯ್ಸ್, ನಮ್ಮ ಮಮ್ಮಿ ಚಿಕನ್ ತಂದಾಳ, ಈಗ ಚಿಕನ್ ಮಾಡಮಂತ ಮಮ್ಮಿ ಹೇಳ್ತಾ.
ಹ್ಮ್ ಈಗ ಚಿಕನ್ ತೊಗೊಂಬಂದೀನಿ ನೋಡ್ರಿ ನಾ. ಬಡ ಬಡ ಈಗ ಸ್ವಲ್ಪ ಚಿಕನ್ ಮಾಡಮಿ. ಚಿಕನ್ ಇಟ್ಕೇಸಿಂದ್ರ ಏನು ಮಾಡ್ತೀನಿ ಅಂದ್ರೆ ಚಪಾತಿ ಮಾಡ್ಕೊತೀನಿ ರೀ. ಈಗ ಜಗ್ಗಿ ಕೆಲಸ ನೋಡಿ, ಆಲ್ರೆಡಿ ಟೈಮ್ ಬುಕ್ಕು ಆಗ್ಬಿಟ್ಟದ. ಈಗ ಎಂಟು ಆಗ್ಲಕತ್ತ ಟೈಮ. ಈಗ ಬಡ ಬಡ ಅಡುಗೆ ಮಾಡ್ಕೊತೀನಿ. ನಮ್ಮ ಚಿಕ್ಕು ಮತ್ತು ನಮ್ಮ ಪವನಣ್ಣ ಇಬ್ರು ತಿರ್ಗಾಡಕ್ಕೆ ಹೋಗ್ಯಾರ, ಇನ್ನೂ ಬಂದೇ ಇಲ್ಲ. ಸಂತೋಷ್ ಅವ್ರನ್ನೂ ಇನ್ನೂ ಆಫೀಸ್ ನಿಂತು ಹೊಂಟಾರ. ಈಗ ಬಡ ಬಡ ಈಗ ಅಡುಗೆ ಮಾಡ್ಕೊಂಬ್ರಿ.
ನಾನು ನಿಮ್ಮ ಮಮ್ಮಿ ಎಣ್ಣೆನ್ ಸಲ ಮಾಡಕತ್ತ ಆಯ್ಸುಕೆ ಬೇರೆ.
है।
ನೋಡ್ರಿ ಎಷ್ಟು ಓವರ್ ಆಕ್ಟಿಂಗ್ ಅದ. ಉಳ್ಳಾಗಡ್ಡಿ ಕಟ್ ಮಾಡಕತ್ತೀರಿ, ಅದ ಕಣ್ಣಾಗಿ ನೀರು ಹೊಂಟಾವ. ಅದ್ರ ಜೊತೆ ಕೆಲವೊಂದು ಮನುಷ್ಯನ ದುಃಖಗಳು ಇರ್ತಾವ ನೋಡ್ರಿ, ಅವನು ಹಂಗೆ ಹೊರಗೆ ಹಾಕ್ಬಿಡ್ಬೇಕು. ಎರಡು ಒತ್ತಟೆ ಬಂದು ಬಿಡ್ತಾವ ಹೊರಗೆ.
वहां से सीधा कचरे के डिब्बे में।
ಹಾ, ಈಗ ಮಸಾಲೆ ರುಬ್ಕೊಂಡ್ಬಿಟ್ಟಿನಿ ನೋಡ್ರಿ. ಇದ್ರೊಳಗೆ ನಾ ಅಂದ್ರೆ ಕೊಬ್ಬರಿ ಮತ್ತಂದ್ರೆ ಟಮಾಟೆ, ಉಳ್ಳಾಗಡ್ಡಿ, ಕೊತ್ತಂಬರಿ, ಪುದೀನ ಹಾಕಿಸಿಂದ್ರ ರುಬ್ಕೊಂಡಿನಿ. ಮತ್ತಂದ್ರೆ ಈಗ ಚಿಕನ್ ಚಂದ ನಾಲ್ಕೈದು ನೀರಾಗ ತೊಗೊಂಡು ಇಟ್ಕೊಂಡಿನಿ. ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇಟ್ಕೊಂಡಿನಿ. ಈಗ ಏನು ಮಾಡಿನ, ಕುಕ್ಕರ್ದಾಗ ಎಣ್ಣೆ ಹಾಕಿನ್ರಿ. ಈಗ ಮಸಾಲೆ ಹಾಕ್ಯಾಸಿನ್ರಿ. ಇದಕ್ಕೆ ಪಟ ಪಟ ಈಗ ನಾ ಫ್ರೈ ಮಾಡ್ಕೊತೀನಿ ನೋಡ್ರಿ. ಪೂರ ಕಡ್ಕಡ್ ಕಡ್ಕಡ್ ಅಲ್ಲತ್ತದ. ಇದ್ರಾಗ ಏನ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನು ಹಾಕೊಂಡಿನಿ. ಇದಕ್ಕೆ ಚಂದನತೆಗ ಗರ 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 ತಿರ್ಗಸ್ಕೊಲಕತ್ತೀನಿ ನೋಡ್ರಿ. ಇದು ಚಂದ ಎಣ್ಣೆ ಬಿಡ್ಲಕ್ಕೆ ಸ್ಟಾರ್ಟ್ ಐತಲ್ರಿ. ಇದ್ರಾಗೆಲ್ಲ ಮಸಾಲೆ ಹಾಕಿ ಚಿಕನ್ ಹಾಕಿ ಒಂದು ಸ್ವಲ್ಪ ಒಂದು ಐದು ನಿಮಿಷ ಫ್ರೈ ಮಾಡಿ ಆಮ್ಯಾಗ ನಿಮಗೆ ಬೇಕಾದಷ್ಟು ನೀರು ಹಾಕೊಂಡು ನೀವು ಅಂದ್ರೆ ಕುದ್ಸಕ್ಕೆ ಇಟ್ಬಿಡೋದು ನೋಡ್ರಿ. ನಾ ಒಂದು ಮೂರು ಸೀಟಿ ಹೊಡಸ್ತೇನೆ ರೀ ಇದಕ್ಕೆ ಯಾವಾಗ ಭೀ. ನೋಡ್ರಿ ಈಗ ಮಸಾಲೆ ಚಂದನತ್ತ ಈಗ ಹುರಿದದ ನೋಡ್ರಿ. ಚಂದನತ್ತ ಈಗ ಫ್ರೈ ಆಗ್ಯದ. ಹಿಂಗೆ ತಳ ಬಿಡ್ಲಕ್ಕೆ ಸ್ಟಾರ್ಟ್ ಆಗಬೇಕು. ಈ ಕಡೆ ಎಲ್ಲ ಸೈಡಿಗೆ ಹಿಂಗೆ ಎಣ್ಣೆ ಬಿಡ್ಲಕ್ಕೆ ಸ್ಟಾರ್ಟ್ ಆಗ್ಬೇಕು ನೋಡ್ರಿ. ಈಗ ಇದು ಮಸ್ತನತ್ತ ಈಗ ಫ್ರೈ ಆಗ್ಯದ. ಇದ್ರಾಗ ಈಗ ನಾ ಏನೇನು ಹಾಕ್ಲಕತ್ತೀನಿ ಅಂದ್ರೆ ನೋಡ್ರಿ, ಖಾರದ ಪುರಿ ಖಾರದ ಪುಡಿ ಮತ್ತಂದ್ರೆ ಅರಿಶಿಣ, ಉಪ್ಪು, ಮತ್ತಂದ್ರೆ ಚಿಕನ್ ಮಸಾಲ, ಮತ್ತಂದ್ರೆ ಗರಂ ಮಸಾಲ ಅದ ನೋಡ್ರಿ. ಅಂದ್ರೆ ಸ್ವಲ್ಪ ಸ್ವಲ್ಪ ಹಾಕ್ಲತ್ತೀನಿ, ಎಲ್ಲ ಜರ ಜರನೇ ಹಾಕ್ಲತ್ತೀನಿ. ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟು ನೀವು ಹಾಕೋಬೋದು ನೋಡ್ರಿ. ಈಗ ಈಗ ನಾ ಇದಕ್ಕೆ ಜ ಚಂದ ತಿರ್ಗಿಸ್ಕೊತೀನಿ. ಸ್ವಲ್ಪ ಇದು ಎಣ್ಣೆ ಬಿಡ್ಲಕ್ಕೆ ಶುರು ಆಗಲಿ, ಅವಾಗ ಇದ್ರಾಗ ಚಿಕನ್ ಹಾಕಾಮ್ರಿ ನಾವು. ಏನು ಇದಾಗ ಚಿಕನ್ ಹಾಕ್ಬಿಡಮ ಆಮ್ಯಾಗ. ಈಗ ನೋಡ್ರಿ ಮಸ್ತನತ್ತೀಗ ಮಸಾಲೆ ಏನಾಗ್ಯದ ಅಂದ್ರೆ ಫ್ರೈ ಆಗ್ಯದ. ಇದ್ರಾಗ ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ನೋಡ್ರಿ, ಈಗ ಚಿಕನ್ ಹಾಕೊಲಕತ್ತೀನಿ ನೋಡ್ರಿ. ಈಗ ಇದಕ್ಕೆ ಚಿಕನ್ ಹಾಕೊಂಡು ಈಗ ಇದಕ್ಕೆ ಗರ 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 ನಾ ಈಗ ತಿರ್ಗಿಸ್ಕೊತೀನಿ ನೋಡ್ರಿ ಇದಕ್ಕೀಗ. ಈಗ ನೋಡ್ರಿ ಇದಕ್ಕೆ ಚಂದನತ್ತ ಈಗ ನಾ ತಿರ್ಗಿಸ್ಕೊಂಡಿನಿ. ಇದಕ್ಕೊಂದು ಐದು ನಿಮಿಷ ಹಿಂಗೆ ಜರ ಸ್ಪೀಡ್ ಗ್ಯಾಸ್ ಮ್ಯಾಗ ಫ್ರೈ ಮಾಡ್ಕೊಂಡು ಆಮ್ಯಾಗ ಇದ್ರಾಗ ಒಂದು ಗ್ಲಾಸ್ ಇಲ್ದ ದೀಡ್ ಗ್ಲಾಸ್ ನೀರು ಹಾಕ್ಯಾಸಿದ್ರೆ ಒಂದು ಮೂರು ಸೀಟಿ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ ನಾ ಇದಕ್ಕೆ. ಈಗ ನೋಡ್ರಿ ಮಸ್ತ್ ಅನ್ಸ್ತದೆ. ಈಗ ಚಿಕನ್ ಏನಾಗ್ಯದ ಅಂದ್ರೆ ಎಲ್ಲ ಕಡೆ ಈಗ ಎಣ್ಣೆ ಬಿಡ್ಲಕತ್ತದಲ್ರಿ. ಇದಕ್ಕೆ ಈಗ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಚಂದ ತಿರುಗಿಸಿ ಇದ್ರಾಗ ಈಗ ಇದೊಂದು ಚರ್ಗಿ ನೀರು ಹಾಕಿ ಮೂರು ಸೀಟಿ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ ಇದಕ್ಕೆ. ಈಗ ರೀ ಒಂದು ಚರ್ಗಿ ನೀರು ಎತ್ತಲ್ರಿ. ಈಗ ಇದು ಇಷ್ಟು ಹಾಕೊಂಡ್ಬಿಟ್ಟಿನಿ. ಇದಕ್ಕೆ ಈಗ ಏನು ಮಾಡ್ತೀನಿ ಅಂದ್ರೆ ಈಗ ಮೂರು ಸೀಟಿ ಹೊಡೆಸ್ಕೊಂಡ್ಬಿಡ್ತೀನಿ ನೋಡ್ರಿ.
ನೋಡ್ರಿ ಈಗ ನಮ್ಮ ನಮ್ಮ ಮನೆಗೆ ಬಂದಾರ ತ್ರಿಜಲ್. ಆವಾಜ ಕಡೆ.
ತ್ರಿಜಲ್ ಹಾಯ್ ಕರ್, ತ್ರಿಜಲ್ ಹಾಯ್ ಕರ್,
ए त्रिजल भाई,
ಓ ತ್ರಿಜಲ್ ಹಾಯ್ ಕರ್ ಉಧರ್ ಭೈಯಾ ಕೋ.
इधर आना भाई, इधर आना, इधर आ, इधर आ।
ಬರ್ಲಾಗ್ಯಾರ ನೋಡ್ರಿ. ಹಿಂಗ್ ಹೋತಾನ ಮತ್ ಬರ್ತಾನ. ಈಗ ನೋಡ್ರಿ ಬರ್ತಾನ, ಮತ್ತೆ ಮತ್ ಬರ್ತಾನ. ಈಗ ಹೇಳೋದು ಬರ್ತಾನ, ಪಕ್ಕಾ ಬರ್ತಾನ. ಹಂಗಲ್ಲ ಕಷ್ಟ, ಪಕ್ಕಾ ಬರ್ತಾನ ಇವ. ನೋಡ್ರಿ ಈಗ ನಮ್ಮ ಮಮ್ಮಿ ಚಹಾ ಮಾಡತ್ತಾಳ, ಮತ್ತು ಚಿಕನ್ ಗ್ರೇವಿ ಮತ್ತು ರೈಸ್ ಮತ್ತು ರೈಸ್ ಆಗ್ಯದ. ಮತ್ತು ಮಮ್ಮಿ ಈಗ ರೊಟ್ಟಿ ಮಾಡತ್ತಾಳ.
ಚಪಾತಿ ಮಾಡತ್ತೇನ್ರಿ, ತಗಡದ ಮ್ಯಾಗ ಚಪಾತಿ. ಬಡ ಬಡ ಬಡ.
ಹಾ, ಅದು ಚಪಾತಿ ಏನು?
ಹ್ಮ್ ಸ್ವಲ್ಪ ಈಗ ಬಡ ಬಡ ಕೈ ಓಡಿಸ್ಬೇಕ್ರಿ. ಆಯ್ತೀವಿ ಸಹಿತ ಅಂದ್ರೆ ಈಗ ಅಡ್ಗೆ ರೆಡಿ ನೋಡ್ರಿ. ಈಗ ಇವಕ್ಕೀಗ ಜಲ್ದಿ ಜಲ್ದಿ ಪೇಡ ಮಾಡ್ಕೋತೀನಿ. ಚಾ ಆಗತನ ಈಗ ಪೇಡ ಮಾಡಿ ಇಟ್ಕೊಂಡಲ್ರಿ, ಮತ್ತೆ ಆಸಾನಿ ಆಗ್ತದ ಹೋದಿ, ಜಲ್ದಿ ಜಲ್ದಿ ಮಾಡಕ್ ಬರ್ತದ. ನಿನ್ನಿದ್ ಹಿಟ್ಟಿತ್ತಲ್ರಿ, ಫುಲ್ ಖರಾಬ್ ಆಗ್ಬಿಟ್ಟಿತ್ತು ನೋಡಿ. ಜಿಗಿನೇ ಇದ್ದಿದ್ದಿಲ್ಲ, ಜಿಗಿನೇ ಜಿಗಿ ಅದ ಅಂತ ಕಿಸಿನ ಮಾಡಿದ ರೊಟ್ಟಿನ ಹ್ಯಾಂಗ್ ಹ್ಯಾಂಗ್ ಮಾಡಿ ನೋಡ್ರಿ, ನನಗೆ ಗೊತ್ತದ ನೋಡ್ರಿ. ಪೂರಾ ನನಗೆ ಸಾಕ್ ಸಾಕಾಗಿತ್ತು ರೊಟ್ಟಿ ಮಾಡತನ. ಅಂದ್ರ ಬಿ ಪಾಪ ಎಲ್ಲರೂ ಸುಮ್ ಹಂಗೆ ಉಂಡೋರು, ಏನೂ ಅನ್ಲಿಲ್ಲ. ತುಪ್ಪನೂ ವೇಸ್ಟ, ಹಿಟ್ಟನು ವೇಸ್ಟ, ಗ್ಯಾಸ್ನು ವೇಸ್ಟ್ ಹಂಗೆ ಮಾಡಿ ನೋಡ್ರಿ ನೀವು. ಈಗೇನು ಮಾಡ್ತೀನಿ ಅಂದ್ರೆ ಬಡ ಬಡ ಪೇಡ ಮಾಡ್ಬಿಟ್ಕೋತೀನಿ.
ಈಗ ನಮ್ಮ ಮಮ್ಮಿ ಎಷ್ಟು ಚಂದ ಚಪಾತಿ ಮತ್ತು ಅಲ್ಲಿ ಪೇಡ ಮಾಡಕ್ಕೆ ಇಟ್ಟಾಳ.
ಹ್ಮ್ ಹಿಟ್ಟು ಮಾತ್ರ ಮಸ್ತ್ ಅದ ಈಗ. ಪಟ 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 ಇಲ್ಲಿ ನೋಡಿ ಹ್ಯಾಂಗ್ ಲಟಾಸ್ಲತ್ತೀನಿ ನೋಡಿ ಈಗ. ಎಕ್ದಮ್ ಫಾಸ್ಟ್ ಆಗ್ಲಕತ್ತಾವ್ರಿ ಈಗ ಚಪಾತಿ, ಎಕ್ದಮ್ ಭಾರಿ, ಎಕ್ದಮ್ ಸೂಪರ್
इस पे थोड़ा सा घी लगाना.
ಭಾರಿ ಅಲ್ಲತ್ತಾವ್ರಿ ಚಪಾತಿ.
ನೋಡ್ರಿ ಈಗ ನಮ್ಮ ಅಣ್ಣ ಮತ್ತು ಪವನ್ ಮಾಮ ಬಂದಾರ.
अरे तुमने नीचे देखा था?
ಹಾ ಪವನ್ ಮಾಮ ಬಾ.
ये लोग का है?
ಅಚ್ಚಾ ಆಯ್ತು ಆಯ್ತು ಆಯ್ತು.
ನೋಡ್ರಿ ಈಗ ಚಿಕನ್ ರೆಡಿ ಆಗ್ಯದ, ಮತ್ತೀಗ ರೈಸ್ ರೆಡಿ ಆಗ್ಯದ, ಬಿಸಿ ಬಿಸಿ ಚಪಾತಿ ರೆಡಿ ಆಗ್ಯಾವ, ಮತ್ತಂದ್ರೆ ಉಳ್ಳಾಗಡ್ಡಿ, ಮತ್ತಂದ್ರೆ ಈಗ ನಿಂಬಿಕಾಯಿನೂ ಹೊಳ್ಕೊಂಡಿನಿ. ಈಗ ಎಲ್ಲಾನು ರೆಡಿ ಆಗ್ಯದ. ಈಗ ಊಟಕ್ಕೆ ಈಗ ಎಲ್ಲರೂ ರೆಡಿ ಆಗಿ ಕೂತಾರ. ಬರ್ರೀಗ ಎಲ್ಲರೂ ಕಲ್ಕೇಸನ ಮಸ್ತನತ್ತ ಈಗ ಊಟ ಮಾಡಮಂತ. ಎಲ್ಲರೂ ರೆಡಿ ಆಗ್ಯಾರ ನೋಡ್ರಿ ಊಟಕ್ಕೆ.
ನೋಡ್ರಿ, ಊಟ ಎಲ್ಲ ಆಯ್ತು ಈಗ ಅಷ್ಟ. ಈಗ ಎಲ್ಲ ತೊಳೆದು ಬಳದು ಇಡೋದು ಮತ್ತು ಮಕ್ಕೋದು ಈಗ ನೆಕ್ಸ್ಟ್ ಕೆಲಸ ನಮ್ದು.
ಹ್ಮ್ ಯಾಕಂದ್ರೆ ಸ್ವಲ್ಪ ನೀರಿನ ಇಶ್ಯೂ ಆಗ್ತದಲ್ರಿ. ಸುಮ್ಮಿಗೆ ಎಲ್ಲ ತೊಳೆದಿ ಮಾಡಿ ಇಟ್ಟಂದ್ರೆ ಮುಂಜಾನೆ ಚಂದ ಟ್ಯಾಂಕಿ ತುಂಬಲಕ್ ಬರ್ತದ, ಎಲ್ಲ ಮಾಡಕ್ ಬರ್ತದ. ಹೆಂಗಾಗಿತ್ತು ಪಲ್ಯ?
ಹ್ಞೂ, ಪಲ್ಯ ಮಸ್ತ್.
ಪಲ್ಯ ಮಸ್ತಾಗಿತ್ತು.
ಹ್ಞೂ.
ಎಲ್ಲರೂ ಊಟ ಐತಿ. ಎಲ್ಲ ತೊಳೆದ ಕೇಸಿನ ಇಟ್ಟಂದ್ರ ಮುಂಜಾನೆ ಬಡ ಬಡ ಅಡಿಗೆ ಮಾಡಕ್ನು ಆಸಾನಿ ಆಗ್ತದ. ಹಂಗಂತ ಕೇಸಿ ಎಲ್ಲ ತೊಳೆದ್ ಇಡ್ಲತ್ತೀನಿ. ನಿಮ್ಮೆಲ್ಲರಿಗೆ ಬ್ಲಾಗ್ ಹೆಂಗ ಅನ್ಸ್ಲತ್ತದ? ಮತ್ತೊಂದ್ ಧಮಾಕೆದಾರ್ ಬ್ಲಾಗ್ ಹೊಂಟದ್ರಿ. ಸಂತೋಷ್ ಅವ್ರ ಮ್ಯಾಗ ಡಿಪೆಂಡ್ ಇದ್ದಿದ್ ಒಂದ್ ಬ್ಲಾಗ್ ಅದ. ಸೊ ಭಾಳ ಮಂದಿ ಭಾಳ ಕ್ವಶನ್ಸ್ಗಳವ, ಅದಕ್ಕೆ ಆನ್ಸರ್ ಕೊಟ್ಟಿನ್ರಿ. ಅದ್ರಾಗ ಹಾಕ್ತೀನಿ, ಭಾಳ ಜಲ್ದಿ ಹಾಕ್ತೀನಿ ಅದು ಬ್ಲಾಗ. ಯಾಕಂದ್ರೆ ಭಾಳ ಮಾತುಗಳು ಹೊಂಟಾವ ಅದಕ್ಕೆ ತಗೊಂಡ್ ಕೇಸಿನ. ಸೊ ಅದಕ್ಕೆ ಹಾಕ್ಲೇಬೇಕಂತ ನಾ ಡಿಸೈಡೇ ಮಾಡ್ಕೊಂಡ್ಬಿಟ್ಟಿನಿ. ಸೊ ಏಕೈತಿ ಹೊಲಸತ್ತದ. ಸೊ ಹಿಂಗದ ನೋಡ್ರಿ ಈಗ ನಮ್ದೆಲ್ಲರೂ ಊಟ ಅದು ಎಲ್ಲ ಇತ್ತು. ನಿಮ್ಗೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರ ಏನ್ ಮಾಡ್ಬೇಕು ಶ್ರೀ ಎಲ್ಲರೂ?
ಹ್ಞೂ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹಾ, ಮತ್ತ
ಗುಡ್ ನೈಟ್ ಹೇಳ್ರಿ.
ಗುಡ್ ನೈಟ್ ಹೇಳ್ರಿ ಅಂತ ನೋಡಿ. ಎಲ್ಲರೂ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನನ್ನೋರು ತನ್ನೋರು ಅನ್ಕೊಂಡ್ ಬಾದಾಗ ಬಳಮ, ಯಾಕಂದ್ರೆ ನಾಲ್ಕು ದಿನ ಜೀವನ ಅದ. ನೀವು ನಮ್ಮವರು, ನಾವು ನಿಮ್ಮವರು ಅಂತ ಹೇಳ್ಕೊತಾ ಈ ಬ್ಲಾಗಿಗೆ ಎಂಡ್ ಮಾಡ್ಲಕತ್ತೀವಿ.
ನಿಮ್ಮವರು.
ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವರ್ ಒಳ್ಳೇದ್ ಮಾಡ್ಲಿ.
ಒಳ್ಳೆ
ಇದೇ ರೀತಿ ಅಂಬಿಕಾ ಸಂತೋಷ್ ಕುಟುಂಬಕ್ಕ ಏನ್ ಮಾಡ್ಬೇಕು?
ಸಪೋರ್ಟ್.
ಸಪೋರ್ಟ್ ಮಾಡ್ಬೇಕು.